ಎಲ್ಲ ಮಾವಿನಕಾಯಿ ಹುಡುಕ್ತಿದ್ದಾರೆ.
ಮಾವಿನ ಹಣ್ಣು ಮಾವಿನ ಹಣ್ಣು ಹುಡುಕುತ್ತಿದ್ದಾರೆ ನೋಡಿ, ಮಾವಿನ ಹಣ್ಣು ಹುಡುಕ್ತಿದ್ದಾರೆ ನೋಡಿ ಅಲ್ಲಿ.
ಸಿಕ್ಕಿತಾ?
ಸಿಕ್ಕಿತಾ ಸಿಕ್ಕಿದಾ ಸಿಕ್ಕಿತಾ ಸಿಕ್ಕಿತಾ?
ಇಕ್ಕಳಿ ಒಂದು
ಆಗ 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 ಒಂದು ಮಾವಿನ ಹಣ್ಣು.
ಇನ್ನು ಇಲ್ಲಿ ಉಂಟು ಹುಡುಕ.
ಇವತ್ತು ಚಾಂಡ್ರುಳ್ಳಿ ಚಾಂಡ್ರುಳ್ಳಿ ಮಾವಿನ ಹಣ್ಣದ್ದು ಚಾಂಡ್ರುಳ್ಳಿ ಆಯ್ತಾ?
ಅದು ನಿಲ್ಲ, ಕೊಡ್ತೇನೆ ಕೊಡ್ತೇನೆ.
ನೋಡಿ ಮಕ್ಕಳೆಲ್ಲ ಹುಡುಕ್ತಾರೆ ನೋಡಿ ನೋಡಿ.
ನಮ್ದುಗೊಂದು ಬೇಕಂತೆ.
ಆಗ ಆಗ ಬಲ್ಲೆಲ್ಲ ಹುಡುಕ್ತಾ ಇದ್ದಾರೆ.
ನಮ್ದಿಲ್ಲ ಅದಕ್ಕೆ
ಹಾ
ನಂಗ
ಆಯ್ತಾ ಮಾವಿನ ಹಣ್ಣು ಅಕ್ಕಿ ಆಯ್ತಾ?
ಇದನ್ನು ವಿಡಿಯೋ ಮಾಡಿ.
ಹಾ ಮಾಡ್ತೇನೆ. ಮಾವಿನ ಮಾವಿನ ಹಣ್ಣು ಓ ನೋಡ, ತೋರ್ಸು ತೋರ್ಸು.
ಅಲ್ಲಿ ಉಂಟಲ್ಲ.
ಹಗ್ಗ ಹಾ ನೋಡಿ ನೋಡಿ ಮಾವಿನ ಹಣ್ಣು ಹೆಕ್ಕುವ ಸ್ಪರ್ಧೆ ಈಗ. ನೋಡಿ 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 ನೋಡಿ.
ಮೆಲ್ಲ ಕತ್ತಿ ತಕೊಂಡು.
ಈ ಸಿಟಿಯಲ್ಲಿದ್ದವರೆಲ್ಲ ಒಮ್ಮೆ ಹಳ್ಳಿ ಊರಿಗೆ ಹೋಗ್ಬೇಕಾಯ್ತಾ ಮಕ್ಕಳನ್ನ ಹಿಡ್ಕೊಂಡು ರಜೆ ಬರುವಾಗ ಎಷ್ಟು ಖುಷಿ ಆಗ್ತದೆ ನೋಡಿ.
ಇಕ್ಕಳಿ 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 ಮಾವಿನ ನೋಡಿ ನೋಡಿ ಎಷ್ಟು ಒಳ್ಳೆ ಬೆಲ್ಲದಾಗಿರೋ ಟೇಸ್ಟ್, ತುಂಬಾ ಟೇಸ್ಟ್ ಇದು.
ಹಾ ನೋಡಿ, ಹಾ ಪೇಟೆ, ಹಾ ಪೇಟೆಯಲ್ಲೆಲ್ಲ ಕೆಮಿಕಲ್ ಹಾಕಿದ ಆ, ಮಾವಿನ ಹಣ್ಣೆಲ್ಲ ತಂದು ತಿಂತೇವಲ್ಲ, ಇದು ನೋಡಿ ಫ್ರೆಶ್.
ಪೇಟೆಯಲ್ಲಿ ಸಿಗುದಿಕ್ಕಿಲ್ಲ.
ಓ ಮೆಲ್ಲ
ಅದು ತೆಗಿಬೇಕಿತ್ತು. ಈಗ ಒಂದು ಕೊಟ್ಟೆ ತಕೊಂಡು ಬರ್ಬೇಕು.
ಹಾ ಗೊಂಸ್ಲೆ ಗೊಂಸ್ಲೆ.
ಕಡ್ಲೆ ಈಗ ಸರ್. ಏನ್ ತುಚ್ಚಾದ ಏವು ಮಾಡ್ತೀವಿ.
ಹಾ ನೋಡಿ ಎಷ್ಟು ಸಿಕ್ಕಿತು ನೋಡಿ. ನಾವೆಲ್ಲ ಸಣ್ಣದಿರುವಾಗೆಲ್ಲ ಇದೇ ಕೆಲಸ ಮಾಡ್ತಿದ್ದದ್ದು ರಜೆಯಲ್ಲಿ.
ನೀರ ಅದ ಇಷ್ಟು ಬ್ಯಾಟ್ಲೆಟ್ ಉಂಟತ್ತ.
ಅಕ್ಕನ ಮನೆಗೆ ಬರುವುದು, ಮಾವಿನ ಹಣ್ಣು ಹೆಕ್ಕುವುದು, ತಿನ್ನುವುದು.
ಬಾಳೆ ಕಲ್ಕಾಯಿ ಬಾಳೆಹಣ್ಣು, ಉದ್ದ ಉದ್ದದ ಬಾಳೆಹಣ್ಣು.
ಬಾಳೆಹಣ್ಣು, ಉದ್ದ ಉದ್ದದ ಬಾಳೆಹಣ್ಣು, ಮಾವಿನ ಹಣ್ಣು, ಕಾಟು ಮಾವಿನ ಹಣ್ಣು.
ನಾನೊಂದು ಮಾಡ್ತೇನೆ ಮೊಸರು.
ಮತ್ತೆ ಹೊಳೆಯಲ್ಲಿ ನೀರಿದ್ರೆ ಜೂನ್ ಬರುವಾಗ ಹೊಳೆಯಲ್ಲಿ ಸ್ನಾನ ಮಾಡುದು. ಈಗ ನೋಡಿ ಹೊಳೆ ಹೇಗೆ ಕಾಣ್ತದೆ ನೋಡಿ, ಮರುಭೂಮಿ ಹಾಗೆ ಕಾಣ್ತದೆ ನೋಡಿ. ನೋಡಿ ಎಷ್ಟು ಖುಷಿ ಆಗ್ತದೆ ಗೊತ್ತುಂಟ
ಬನ್ನಿ, ನೀವು ಒಮ್ಮೆ ಬನ್ನಿ ಇಲ್ಲಿಗೆ, ಭೇಟಿ ಕೊಡಿ.
ಬಂದಿಲ್ಲೇ ನೋಡಿ.
ಅತ್ತಿಗೆ ಮಜಕಾರ ಹೌಸ್.
ಹಾ ಇದು ಕಾಸರಗೋಡು ತಾಲೂಕು, ಮಂಜೇಶ್ವರ ತಾಲೂಕು, ಪುತ್ತೂರು ಅಲ್ಲ, ಪುತ್ತೂರಲ್ಲ ಪುತ್ತಿಗೆ.
ನೀರು ಇರ್ತೇನೆ ನಾನು. ಗಾಡಿ ಪ್ರದೇಶ, ಕರ್ನಾಟಕ ಗಾಡಿ ಪ್ರದೇಶ.
ಎಲ್ಲ ಸೈಡಲ್ಲಿ ಇರುವವರಿಗೆಲ್ಲ ಗೊತ್ತಿರ್ಬೋದು.
ಅಲ್ಲೊಂದು ಫ್ಲೈಟ್ ಹೋಗ್ತುಂಟು ಮೇಲೆ.
ಎಲ್ಲಿ
ಇದು ಪಯಸ್ಸಿನ ಹೊಳೆ,
ಫ್ಲೈಟ್ ಹೋಗ್ತುಂಟು.
ಆ ಒಳ್ಳೆ ಫ್ಲೈಟ್ ಹೋಗ್ತದೆ ನೋಡು.
ಪಯಸ್ಸಿನ ಹೊಳೆ, ಪಯಸ್ಸಿನ ಪಯಸ್ಸಿನ ಹೊಳೆ ಇದು.
ಹಾ ಪಯಸ್ವಿನಿ ಹೊಳೆ ಇದೆ ಆಯ್ತಾ, ಕುಂಬಳೆ.
ಬಾಯ್ದ್ರಿ ಅಕ್ಕ ವಿಮಾನ
ಹಾ ಒಂದು ದೂರದಲ್ಲಿ ಒಂದು ವಿಮಾನ ಹೋಗ್ತಾ ಉಂಟು ಕಾಣ್ತದ.
ಇಲ್ಲಿಂದ ಕಾಣ್ತದೆ.
ಹಾ
ಮಕ್ಕಳಂತೂ ರಜೆಯಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ.
ನಾವೆಲ್ಲ ಮುಂಚೆ ಐವತ್ತು ವರ್ಷದ ಹಿಂದೆ ಸಣ್ಣದಿರುವಾಗ ಇಲ್ಲೆಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ದೆವು ಇಲ್ಲಿ ನೋಡಿ. ರಜೆ ಬಂದ ಕೂಡಲೇ ಬರ್ತಿದ್ದದ್ದು ಇಲ್ಲಿಗೆ.
ಅಲ್ಲಿ ನಿಮ್ಮ ಏಜ್ ಗೊತ್ತಾಯ್ತು, ನಿಮ್ಮ ಏಜ್ ಗೊತ್ತಾಯ್ತು ಎಲ್ಲರಿಗೂ.
ಹಾ ಈಗ ಅರವತ್ತು ವರ್ಷ ಆಯ್ತು.
ಕಂಡಿದಾ? ಏ ಅಜ್ಜನಿಗೆ ವಿಮಾನ ಕಂಡಿದಾ?
ನೋಡು, ವಿಮಾನ ಹೋಯ್ತು.
ನೋಡಿ ಮಕ್ಕಳು ಆಟ ಆಡೋದು ನೋಡಿ, ಮಾವಿನ ಹಣ್ಣು ತಿಂತಾರೆ, ಆಟ ಆಡೋದು ನೋಡಿ. ಚಿಂಕು ಇಲ್ಲ ನೋಡು, ಚಿಂಕು ಚಿಂಕಲ್ಲ ಇವಳು, ಪಂಚು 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 ಇಲ್ಲಿ ನೋಡಿ ಮಗ.
ಮಣ್ಣು ತಿಂತಾಳ.
ಆ ನೋಡಿ,
ಮಣ್ಣ.
ಆ ಅವಳು ನೋಡಿ ಅಮ್ಮಿ. ಆಗ ನಂದು
ಮಣ್ಣು ಕಲ್ಲು ಕಡಲೆ ಹೇಗೆ ಅಂತದೇನಾ?
ಇಲ್ಲೇ ಮಕ್ಕಳಿಗೆಲ್ಲ ಈಜು ಕಲಿಸ್ಬೇಕು, ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬೇಕಂತ ಇಲ್ಲ, ಮಳೆಗಾಲದಲ್ಲಿ ಎಲ್ಲ ಇಲ್ಲೇ ಈಜು ಕಲಿತಾರೆ ಅವರು. ಇವರೆಲ್ಲ ಈಜು ಗೊತ್ತಿದ್ದ ಮಕ್ಕಳು ನೋಡಿ. ಅಲ್ಲ.
ರೆಸಿಪಿ ಹೇಳ್ತೇನೆ. ಇದು ಕಾಟು ಮಾವಿನ ಹಣ್ಣು ಎಲ್ಲ ಕಡೆಯಲ್ಲಿ ಸಿಗುದಿಲ್ಲ, ಪೇಟೆಯಲ್ಲಿ ಅಂತೂ ಸಿಗ್ಲಿಕ್ಕೆ ಇಲ್ಲ. ಇದು ಈ ಹೊಳೆ ಬದಿಯಲ್ಲೋ ಕಾಡಿನ ಗುಡ್ಡ ಪ್ರದೇಶದಲ್ಲಿ ಕಾಣಸಿಗುವ ಕಾಟು ಮಾವಿನ ಹಣ್ಣು ತುಂಬಾ ರುಚಿ. ಇದು ಎಲ್ಲರೂ ಇಷ್ಟಪಡ್ತಾರೆ ಇದನ್ನು. ಇದರಲ್ಲಿ ತುಂಬಾ ಬಗೆಯ ಖಾದ್ಯಗಳನ್ನು ಉಂಟು ಮಾಡ್ತಾರೆ. ಬಹುಶಃ ಒಂದನ್ನು ನಾನು ಹೇಳ್ತೇನೆ, ಇದರ ಚಂದ್ರಪುಳಿ ಅಂತ ಹೇಳ್ತಾರೆ, ಸಾಸಿಮೆ ಹೇಳ್ತಾರೆ. ಸುಲಭವಾಗಿ ಯಾರಿಗೂ ಹೋದ್ರೂ ಮಾಡ್ಬೋದು, ಮದುವೆ ಆಗದವರಿಗೂ ಮದುವೆ ಆದವರಿಗೂ ಕೂಡ ಮಾಡ್ಬೋದು. ಹೇಗೆಂದ್ರೆ ಫಸ್ಟ್ ಇದನ್ನು ತೊ ತುಂಬಾ ಚೆನ್ನಾಗಿ ತೊಳಿಬೇಕು. ತೊಳೆದು ಇದರ ಸಿಪ್ಪೆ ಸಮೇತ ತೆಗೆದು ಬೇರೆ ಇಡಿ. ಆಮೇಲೆ ಒಂದು ಬಾಳೆಲೆಗೆ ಸ್ವಲ್ಪ ಸಾಸಿವೆ ಹುರಿಯಿರಿ, ಸ್ವಲ್ಪ ತೆಂಗಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಸ್ವಲ್ಪ ಇಂಗು, ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ಅರಿಯಿರಿ. ಮತ್ತೆ ನೀವು ಸ್ವಲ್ಪ ಬೆಲ್ಲ ಹಾಕ್ಬೋದು ರುಚಿಗೆ ನಿಮಗೆ. ಮತ್ತೆ ಈ ತೆಗೆದಿಟ್ಟ ಮಾವಿನಕಾಯಿ ಹಣ್ಣನ್ನು ಇದಕ್ಕೆ ಸೇರಿಸಿ, ಸೇರಿಸಿದ ನಂತರ ಅದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಕೊಡುವ. ಹೇಗೆ, ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ತೆಂಗಿನೆಣ್ಣೆ, ಬೇರೆ ಎಣ್ಣೆ ಎಲ್ಲ ಬೇಡ, ಅದು ರುಚಿಗೆ ಅಷ್ಟೇ ತೆಂಗಿನೆಣ್ಣೆ ಒಳ್ಳೆಯದು. ತೆಂಗಿನೆಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಎರಡು ಮೆಣಸು, ಕುಂಟೆ ಮೆಣಸು ಅಂತ ಹೇಳ್ತಾರೆ ಅದು, ನಾಲ್ಕು ಕರಿಬೇವಿನ ಸೊಪ್ಪು, ಅದು ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಸಿಗ್ತದೆ ಅದು. ಅದನ್ನು ಸರಕ್ಕಂತ ಎಳೆದು ಸರಕ್ಕಂತ ಹಾಕಿ ಒಳ್ಳೆ ಟೇಸ್ಟ್ ಬರ್ತದೆ. ಒಳ್ಳೆ ಒಳ್ಳೆ ಕಾದು ಬರುವಾಗ ಅದನ್ನು ಈ ಚಟ್ನಿಗೆ ಹಾಕಿ, ಚಟ್ನಿ ಎಲ್ಲ ಸಾಸಿವೆ ಹೇಳ್ತಾರೆ, ಹಾಕಿ ಒಳ್ಳೆ ಸೌಟಲ್ಲಿ ತಿರುಗಿಸಿ ನೀವು ಪುಂಡಿಯೋ ಒಳ್ಳೆ ಕುಚ್ಚಿಲಾಕಿ ಅನ್ನ ಇರ್ತದೆ, ಅದಕ್ಕೆ ಹಾಕಿ ಉಂಡು ಊಟ ಮಾಡಿ, ಎಷ್ಟು ಊಟ ಮಾಡಿ ಹೊಟ್ಟೆ ತುಂಬಿಕೊಳ್ಳಿ. ಇದು ಇದರ ರೆಸಿಪಿ. ತುಂಬ ಧನ್ಯವಾದಗಳು, thanks. ಎಲ್ಲರೂ ವಾಚ್ ಮಾಡಬೇಕು.